ನಾನು ವೆಂಕಟರೆಡ್ಡಿ ಅವರನ್ನು ಕೇಳಬೇಕು ಸರ್, ಇಲ್ಲಿ ಇವತ್ತು ಸ್ವಲ್ಪ ಹೊತ್ತಲ್ಲೇ ಈಗ cabinet meeting ಶುರುವಾಗುತ್ತೆ.
ಹೌದು ಸರ್.
ಎರಡು ದಾರಿ ಇದೆ ರಾಜ್ಯ ಸರ್ಕಾರದ ಮುಂದೆ. ಒಂದು, ಫ್ಯಾಕ್ಟರಿ ಮಾಲಕರಿಗೆ ಖಡಕ್ ಆದೇಶವನ್ನು ಮಾಡುವ ಮುಖಾಂತರ ರೈತರಿಗೆ ಸಿಗಬೇಕಾಗಿರೋದನ್ನ ಕೊಡೋದು.
ಸರ್ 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 ದಯವಿಟ್ಟು
ಇನ್ನೊಂದು, ಸಪೋರ್ಟಿವ್ ಪ್ರೈಸ್ ಅನ್ನ ಅನೌನ್ಸ್ ಮಾಡೋದು ರಾಜ್ಯ ಸರ್ಕಾರದಿಂದ. ಇದನ್ನು ಮಾಡಿದ್ದಾರೆ ಈ ಹಿಂದೆ.
ಎಸ್
ವಿಠಲ್ ಅರಭಾವಿಯವರ ಆತ್ಮಹತ್ಯೆ ಏನಾಯಿತು 2013ರ ಸಂದರ್ಭದಲ್ಲಿ 300 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ 300 ಕೋಟಿ ರೂಪಾಯಿ ಮಾಡಿ ಟನ್ಗೆ 165 ರೂಪಾಯಿ ಅಂತ ಮೀಸಲಿಟ್ಟರು.
ನಿಮಿಷ,
ಎರಡು ದಾರಿಯಲ್ಲಿ ಯಾವುದು ಸರ್ಕಾರಕ್ಕೆ ಬೆಟರ್ ದಾರಿ ಅಂತ ಅನ್ಸುತ್ತೆ ನಿಮ್ಗೆ?
ಸರ್, ಇವಾಗ ನಾಳೆ ಇವತ್ತು
ಮೂರನೇ
ಈ ಸ್ವಲ್ಪ ಹೊತ್ತಲ್ಲಿದೆ.
ಕ್ಯಾಬಿನೆಟ್ ಮೀಟಿಂಗಲ್ಲಿ ಅವರು ಇಷ್ಟು ತಗೋಬೇಕು ಸರ್.
ಸರ್ ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ
ಬಂದೆ ಬಂದೆ ಚುನಪ್ಪ ಅವರೇ, ಇದೇ ಪ್ರಶ್ನೆಗೆ ನಿಮ್ಮಿಂದ ಉತ್ತರ ಬಯಸ್ತೀನಿ.
ನೀವು ಬಸ್
ಸರ್. ನಾವಿಲ್ಲಿ ಹೋರಾಟ
ಸರ್,
ವೆಂಕಟರೆಡ್ಡಿ ಅವರು ಮುಗಿಸ್ಲಿ, ಒಂದೇ ನಿಮಿಷ. ವೆಂಕಟರೆಡ್ಡಿ ಅವರೇ,
ಸರ್.
ರಾಜ್ಯ ಸರ್ಕಾರ 58,000 ಕೋಟಿ ಬೇರೆ ಬೇರೆ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಕೊಡ್ತಾ ಇದೆ.
ಏ ಅಲ್ಲಲ್ಲ ಸರ್, ಪೂರ್ತಿ ಒಂದೇ ನಿಮಿಷ.
ಗ್ಯಾರಂಟಿಗಳಿಗೆ
ಅದರ ಜೊತೆಯಲ್ಲಿ ಒಂದು 10,000 ಕೋಟಿ ಇದಕ್ಕೂ ಕೊಡಿ ಸರ್.
Yes, okay,
ನೋಡಿ,
ಈ ಸ್ಟೇಟ್ಸ್ SAP
main point
ಸಮಸ್ಯೆ ಪಾಪ ಹೇಳ್ತಾವ್ರು, ಅವ್ರು ಹೇಳ್ತಿರ್ತಕ್ಕಂಥ
ಇರಿ ಮುಗಿಸ್ಲಿ ಅವ್ರು, ಮುಗಿಸ್ಲಿ.
10,000 ಕೋಟಿ State ಎಕ್ಸಿಕರಿಂದ ಇವರು
sir. Sir ನಾವು ಹೋರಾಟ ಸರ, ನಾವು ಇಲ್ಲಿ ಹೋರಾಟ ಕೂತಿದ್ದು
ಬಂದೆ ಬಂದೆ
ರೈತರು ಕೊಳ್ಳಿ.
ನಾವು ಸ್ವಲ್ಪ ಕೇಳಿ ಸರ್.
ಬಂದೆ ಚುನಪ್ಪ ಅವರೇ, ಬರ್ತೀನಿ, ಮಾತಾಡಿಸ್ತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ.
ಸರ್
ಸ್ಟೇಟ್ ಗೌರ್ಮೆಂಟ್ ಪಾತ್ರ, ಸೆಂಟ್ರಲ್ ಗೌರ್ಮೆಂಟ್ ಪಾತ್ರ ಎರಡೂ ಇದೆ. ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ರೈತರು ಬಡವರಾಗ್ತಾ ಇದ್ದಾರೆ. ನಿಮ್ಮ ಪಾಲು ಸ್ಟೇಟ್ ಗೌರ್ಮೆಂಟ್ದು ಇವತ್ತು ಇದನ್ನು ಒಂದು 10,000 ಕೋಟಿ ಅನೌನ್ಸ್ ಮಾಡಲಿ. ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಾ ಇದ್ದರೆ ಅವಾಗ ಅದನ್ನು ಕೇಳೋಣ.
ಎಸ್ ಚುನಪ್ಪ ಅವರೇ, ನಾನು ಅದೇ ಕೇಳಿದೆ, ಈಗ ಸರ್ಕಾರದಿಂದ ನೀವು ಬೆಂಬಲ ಬಯಸ್ತಾ ಇದ್ದೀರೋ, ಬೆಂಬಲ ಬೆಲೆಯನ್ನು ಬಯಸ್ತಾ ಇದ್ದೀರೋ, ಫ್ಯಾಕ್ಟರಿಗಳು ಕೊಡ್ಲಿ ಅಂತ ಕೇಳ್ತಾ ಇದ್ದೀರೋ ಅಂತ?
ಸರ್ ಅದು ಸರ್ ಸರ್ ಈಗ ಸರ್ ವೆಂಕಟರೆಡ್ಡಿ ಅವ್ರೇನು ಹೇಳಿರಲ್ಲ, ಅದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್. ನಾನು ಮೊನ್ನೆ ಬೆಳಗಾವಿಗೆ ಮುಖ್ಯಮಂತ್ರಿ ಬಂದಾಗ ನಾ ಹೇಳಿನ್ರಿ, ಕಬ್ಬಿನಿಂದ 60,000 70,000 ಕೋಟಿ ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಆದಾಯ ಐತಿ. ಈಗ ಹೆಂಗೆ ಗ್ಯಾರಂಟಿಗಳನ್ನ 5 ಗ್ಯಾರಂಟಿಗಳು ಮಾಡ್ರಿ, ಅವ್ರು ಯಾರೂ ಬೇಡಿಕೆ ಇಟ್ಟಿಲ್ಲ, ಅವ್ರು ವೋಟ್ ಬ್ಯಾಂಕ್ ಸಂಬಂಧ ಗ್ಯಾರಂಟಿ ಮಾಡ್ರಿ. ರೈತ ರಕ್ತ ಬೆವರ ಇಡೀ ಕುಟುಂಬ ಎಲ್ಲ ಕೂಡಿ ದುಡ್ದು 12 ತಿಂಗಳಿಗೊಮ್ಮೆ ಕಬ್ಬು ಬೆಳೀತು, ಅದರಿಂದ ನಿಮಗೆ ಸರ್ಕಾರಕ್ಕೆ ಲಾಭ ಐತಿ. ವರ್ಷಕ್ಕೆ 10,000 ಕೋಟಿ ರೂಪಾಯಿ ಕಬ್ಬು ಬೆಳೆಗಾರಿಗೆ ಪ್ಯಾಕೇಜ, ಇದೊಂದು ಗ್ಯಾರಂಟಿ ಮಾಡ್ರಿ, ಇದೊಂದು ಗೆಜೆಟ್ ಮಾಡ್ರಿ ಅಂತೇಳಿ ನಾವು 15 ದಿವಸದಿಂದ ಮುಖ್ಯಮಂತ್ರಿ ಬಂದಾಗ ಹೇಳಿನ್ರಿ. ಈಗೇನು ವೆಂಕಟರೆಡ್ಡಿ ಸರ್ ಹೇಳ್ಯಾರ್ರಿ, ಇದನ್ನು ಮಾಡಲೇಬೇಕ್ರಿ. ಅದ್ರ ಸಂಬಂಧ ನಾಳೆ ನಾವು ರಾಷ್ಟ್ರೀಯ ಹೆದ್ದಾರಿಗೆ 50 ಲಕ್ಷ ಜನ ಬೀದಿಗೆ ಬರತ್ರಿ. ಇವರಿಗೆ ಸಿದ್ದರಾಮಯ್ಯ ಅವ್ರಿಗೆ ಸಾಹೇಬ್ರಿಗೆ ಅಷ್ಟೇ ಅಲ್ರಿ, ನರೇಂದ್ರ ಮೋದಿ ಅವರು ಕೂಡ 10,000 ಕೋಟಿ ರೂಪಾಯಿ ಎಲ್ಲ ರಾಜ್ಯಗಳಿಗೆ ಇಡ್ತಕ್ಕಂಥದ್ದು ಮಾಡ್ಬೇಕ್ರಿ. ಅದು ನಾವು ಮೇನ್ ಪಾಯಿಂಟ್ ಇದ್ದಿದ್ದಾರೆ.
ಸತೀಶ್ ಅವರು, ಇದಕ್ಕೆ ಕ್ಯಾಬಿನೆಟ್ ಮುಂದೆ ಬಹಳ ದೊಡ್ಡ ಸವಾಲಿದೆ ಇವತ್ತು.
ಗ್ಯಾರಂಟಿಗಳು ಮಾಡ್ಯಾರ್ರಿ ಇವ್ರ ವರ್ಷ ನೋಡ್ರಿ, ಕೊಡ್ಲಿ ಅವ್ರದ್ದು ವಿಚಾರ ರೀತಿ ಎಲ್ಲ ಕೊಡ್ತಾ ಇದೆ.
ಏನು ಅಮೆಂಡ್ಮೆಂಟ್ ಕೋ ಪ್ರಾಡಕ್ಟಲ್ಲಿ ರೈತರಿಗೆ ರೈಟ್ಸ್ ಇಲ್ಲ ಅಂತ ಏನು ಅಮೆಂಡ್ಮೆಂಟ್ ಮಾಡಿದ್ರೆ ಕಾನೂನು ಕೂಡಲೇ ಅದನ್ನ ರದ್ದುಪಡಿಸ್ಬೇಕು.
ಹೌದು ಸರ್.
ಇವತ್ತಿನ ಕ್ಯಾಬಿನೆಟಲ್ಲಿ ಪುಟಪ್ ಮಾಡಿ ರದ್ದುಪಡಿಸ್ಬೇಕು. ಕೋ ಪ್ರಾಡಕ್ಟಲ್ಲಿ ಏನೇನಿದೆ, ಎಥನಾಲಿಂದ ಹಿಡಿದು ಎಲ್ಲ ಕೋ ಪ್ರಾಡಕ್ಟಲ್ಲೂ ಕೂಡ ರೈತರಿಗೆ ಲಾಭಾಂಶ ಸಿಗಂಗೆ ಆಗಬೇಕು ಒಂದು. ಎರಡನೇದಿರ್ತಕ್ಕಂಥದ್ದು, ಯಾರು ಅಮೆಂಡ್ಮೆಂಟ್ 2006ರಲ್ಲಿ ಆದಾಗ 15 ದಿನದೊಳಗಡೆ ಕಬ್ಬು ಹರಿದ್ರೆ ರೈತನ ಕಬ್ಬನ್ನು ಹರಿದಿದ್ದ 15 ದಿನದೊಳಗಡೆ ಅವನಿಗೆ ಪೇಮೆಂಟ್ ಆಗಬೇಕು ಅಂತ ಇದೆ. ಇವತ್ತು ನಾನು ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಅವರು ಕೂಡ ಕೂತಿದ್ದಾರೆ ಕಾಂಗ್ರೆಸ್ಸಿಗರು ಕೂಡ, ಯಾವುದೇ ರೈತ ಕಬ್ಬನ್ನು ಸಕ್ಕರೆ ಕಾರ್ಖಾನೆಗೆ ಸರಬರಾಜು ಮಾಡಿದ್ರೆ 10ರಿಂದ 15 ತಿಂಗಳಾಗುತ್ತೆ ಅವನಿಗೆ ಪೇಮೆಂಟ್ ಕೊಡಲಿಕ್ಕೆ.
14 days.
17 14 ದಿವಸದೊಳಗಡೆ ಕೊಡಬೇಕು.
10ರಿಂದ 15 ತಿಂಗಳಾಗುತ್ತೆ ಪೇಮೆಂಟ್ ಕೊಡಲಿಕ್ಕೆ.
ಸರ್ ಅದು ದಯವಿಟ್ಟು ವಿಷಯ
ಸರ್ಕಾರಕ್ಕೆ ನಿಜವಾದ ಕಾಳಜಿ ಇದ್ರೆ ಇವತ್ತು ಕ್ಯಾಬಿನೆಟ್ ಡಿಸಿಷನ್ ಮಾಡಬೇಕು. 15 ದಿನ ಕಾನೂನಲ್ಲಿ ಏನು ಅವಕಾಶ, 15 ದಿನದೊಳಗಡೆ ರೈತನ ಅಕೌಂಟ್ಗೆ ದುಡ್ಡು ಹೋಗಬೇಕು ಅಂತ ಇದೆ.
ಸರ್ ಸರ್ ಪ್ಲೀಸು ನಾನು ನೋಡ್ರಿ ಸರ ವಿಷಯ
ಅದು ಪರಿಣಾಮಕಾರಿಯಾಗಿ ರೈತನ ಅಕೌಂಟ್ಗೆ ಹೋಗೋ ರೀತಿಯಲ್ಲಿ ಮಾಡಬೇಕು.
ಎಸ್ ಎಸ್ ಚುನಪ್ಪ ಅವ್ರು ಹೇಳಿ.
ಸರ್ ಸರ್ ನಂದು ಕೇಳಿ ಸರ್ ಪೂರ್ತಿ. ನಾನು ಇಲ್ಲಿ ಸರ್ ನಾನು ಹೋರಾಟ ಇಲ್ಲಿ ಪ್ರಾರಂಭ ಮಾಡಿದ್ದೀನಿ ಅಂತೇಳಿ ಇದೆಲ್ಲ ಚರ್ಚೆ ಆಗ್ತಾ ಇದೆ. ಇದು ದಯವಿಟ್ಟು ನಂದು ಪೂರ್ತಿ ಕೇಳಿ.
ಇಲ್ಲ ಇಲ್ಲ, ನಿಮ್ಗೆ ಅವಕಾಶ ಕೊಡ್ತಾ ಇದ್ದೀನಿ ಚುನಪ್ಪ ಅವರೇ,
ವಿಷಯ ಏನಂದ್ರೆ ಈಗ ಸಿದ್ದರಾಮಯ್ಯ ಅವರು ಸರ್ 1 ಟನ್ ಕಬ್ಬಿಗೆ ಸಿದ್ದರಾಮಯ್ಯ ಅವರು ಇವತ್ತು 1 ಟನ್ ಕಬ್ಬಿಗೆ 1,000 ರೂಪಾಯಿ ಅಂತ ಇವತ್ತು ಘೋಷಣೆ ಮಾಡಬೇಕಿಲ್ಲ ಅಂದ್ರೆ ನಾಳೆ 50 ಲಕ್ಷ ಜನ ರಾಷ್ಟ್ರೀಯ ಹೆದ್ದಾರಿಗೆ ಬರತ್ತಾರ್ರಿ, ವಾಹನ ಸಮೇತ ಬರತ್ತಾರ.
ಅವಕಾಶ ಕೊಡ್ತಾ ಇದ್ದೀನಿ ನಾನು ನಿಮಗೆ.
ಯಾಕಂದ್ರೆ ಜನಾಂದೋಲನ ಆಗೈತಿ, ಇದು ನನ್ನ ಕೈಯಾಗಿಲ್ರಿ. ಕಬ್ಬು ಬೆಳೆಗಾರರ, ರೈತರು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾನೂನು ಇವತ್ತೇನು ನ್ಯಾಯವಾದಿಗಳು, ಮಾಜಿ ಸೈನಿಕರು, ಲಕ್ಷಾಂತರ ಜನ ಇವತ್ತು ಜನಾಂದೋಲನ ಆಗೈತಿ.
ಎಸ್ ಎಸ್ ಚುನಪ್ಪ ಅವರೇ, ಗೊತ್ತಾಯ್ತು. ನಾನು ಆಡಳಿತ ಪಕ್ಷದ ನಟರಾಜ್ ಅವರನ್ನು ಕೇಳಬೇಕಿದ್ದಕ್ಕೆ.
ಕಾರಣ ಏನಪ್ಪಾ ಅಂತಂದ್ರ ಕಬ್ಬು.
ಸರ್, ನೀವು ಅವರು ಕೇಳ್ತಾ ಇರೋದ್ರಲ್ಲಿ ಅರ್ಥ ಇದೆ ಅಂತ ಅನ್ಸಲ್ವಾ? ಯಾಕೆಂತಂದ್ರೆ ನೀವು ಸಲಹೆಗಾರ, ಮುಖ್ಯ ಸಲಹೆಗಾರ, ಇನ್ನೊಂದು ಸಲಹೆಗಾರ, ಈ ರೀತಿ ವಿನಾಕಾರಣ ಖರ್ಚುಗಳನ್ನು ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ದೀರಿ.
ಈಗ ಈಗ ರಕ್ಷಕರೇ, ಈಗ ಕೇಳಿ, ಈಗ ರೈತ ಮುಖಂಡರು ಹೇಳಿದ್ರು 5 ಗ್ಯಾರಂಟಿಗಳು ಕೊಟ್ಟಿದ್ರಿ, 6ನೇ ಗ್ಯಾರಂಟಿ ಥರ ಇದನ್ನು ಕೂಡ ಕಬ್ಬು ಬೆಳೆಗಾರರಿಗೆ ಆದಾಯ ಆಗ್ತಾ ಇದೆ, ಅದರಲ್ಲಿ ಕೊಡಿ ಅಂತ 5 ಗ್ಯಾರಂಟಿಗಳು ವೋಟ್ ಬ್ಯಾಂಕಿಗೆ ಮಾಡ್ಕೊಂಡಿದ್ರಿ, ರೈತರು ಕೊಡಿ ಅಂತ 5 ಗ್ಯಾರಂಟಿಗಳು ಕೂಡ ಜನಸಾಮಾನ್ಯರಿಗೆ ರೈತರಿಗೆ ಇರತಕ್ಕಂಥದ್ದು.
ಮಾಡ್ರಿ, ಅವ್ರಿಗೆ ಕೊಡ್ರಿ, ಕೊಡಿ ರೈತರಿಗೆ.
ಈಗ 6ನೇ ಗ್ಯಾರಂಟಿ ಅವ್ರು ಆ ಥರ ಕೇಳಿ ತಪ್ಪಿಲ್ಲ. ಏನು, ರೈತರಿಗೆ ಬೆಂಬಲ ಬೆಲೆನೂ ಕೊಡಿ, ಒಂದು ಫೇರ್ ಶೇರ್ ಬೈ ಪ್ರಾಡಕ್ಟ್ಸಲ್ಲಿ ಕಾರ್ಖಾನೆ ಮಾಲೀಕರು ಏನು ಆದಾಯ ಮಾಡ್ಕೋತಾರೆ ಅವ್ರಿಗೆ ಶೇರ್ ಕೊಡಿ. ಅವ್ರು ಕೇಳೋಳಿಗೆ ಯಾವ ಕೇಳಿ, ಈಗ ನೀವಿದ್ದಾಗ ಮಾಡಿದ್ರ, ನೀವು ಕಬ್ಬು 2-4 ವರ್ಷ ಸರ್ಕಾರ ಇದ್ದಾಗ ನೀವು ಅವ್ರ ಬೆಳೆ ಅವ್ರ ಬಾಕಿ ದುಡ್ಡೇ ಕೊಟ್ಟಿರಲ್ಲ ರೀ.
ಶೇರ್ ಕೊಡ್ಬೇಕಾದ್ರೆ ಕಾನೂನು ಅಮೆಂಡ್ಮೆಂಟ್ ಮಾಡ್ಬೇಕು ನೀವು ಕೂಡಲೇ ಅದನ್ನ.
ನೀವು ನಿಮ್ಮ ಕಥೆನೇ ಅದು ಬಿಡಿ.
ಸರ್, ನಾವು ಕ್ಲಿಯರ್ ಮಾಡಿದ್ದೆ ನಾವು ಸರ್ ಆ ಸಂದರ್ಭದಲ್ಲಿ ಕಬ್ಬಿನ
ನೀವು ಕ್ಲಿಯರ್ ಮಾಡಿದಲ್ಲ. ನಾವು ಸಿದ್ದರಾಮಯ್ಯನವ್ರು ಬಂದ ಮೇಲೆ
ಇಲ್ಲ ಇಲ್ಲ, ಬೊಮ್ಮಾಯಿ ಅವರಿದ್ದಾಗ ಪ್ರಯತ್ನ ಆಯ್ತು,
ಪ್ರಯತ್ನ ಮಾಡಿರ್ಬೋದು.
ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದೀವಿ ಸರ್.
ಅದು ಕೋರ್ಟಿಗೆ ಹೋಯ್ತು, ಅದು ಕೋರ್ಟಿಗೆ ಹೋಯ್ತು ಅದು.
ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದೀವಿ ಆ ಟೈಮಲ್ಲಿ.
ಸಿದ್ದರಾಮಯ್ಯನವ್ರು ಇದ್ದಾಗ ಆಯ್ತಾ, ನಾನು ಅದೇ ಹೇಳ್ತೀನಿ. ಈಗ ನಮ್ಮ ರೈತರ ಪರವಾಗಿ ಅವರಿಗೆ ಬೈ ಪ್ರಾಡಕ್ಟ್ಸಲ್ಲೂ ಕೂಡ ಮೊಲಾಸಸ್ಸಲ್ಲಾಗ್ಬೋದು, ಬಗಸಲ್ಲಾಗ್ಬೋದು, ಅಥವಾ ಎಥನಾಲಲ್ಲಿ ಬರ್ತಕ್ಕಂಥ ಆದಾಯದಲ್ಲಿ ಅವರಿಗೆ ಶೇರ್ ಹೋಗಬೇಕು, ಹೋಗಲಿ.
ಸರ್ ಇನ್ನೊಂದು ಕ್ವಶನ್ ರೀ ಸರ್ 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 ಈಗ ಇದಕ್ಕೆ ನಂದೊಂದು ಉತ್ತರ, ಒಂದೇ ನಿಮಿಷ ಪ್ಲೀಸ್ ಪ್ಲೀಸ್ ಸರ್ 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 ಒಂದೇ ನಿಮಿಷ ಸರ.
ಅದು ಟ್ರಾನ್ಸ್ಪರೆಂಟ್ ಆಗಿ ಕಂಪನಿಗಳು ರೈತರನ್ನ ಶೇರ್ ಹೋಲ್ಡರ್ ಥರ ತೀರ್ಮಾನ ಮಾಡಿ ಅವ್ರಿಗೆ ಟ್ರಾನ್ಸ್ಪರೆಂಟ್ ಆಗಿ ತೋರಿಸಿ ಅವ್ರಿಗೆ ಪ್ರಾಫಿಟ್ ಶೇರ್ ಮಾಡಲಿ.
ನಟರಾಜ್ ಗೌಡ್ರೆ, ಇಲ್ಲಿ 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 ಕೇಳಿಸ್ಕೊಳ್ಳಿ.
ಇದು ಯಾವುದೇ ಕಂಪನಿ
ಅಲ್ಲಿ ಚೂನಪ್ಪ ಪೂಜಾರಿ ಅವರು ಹೇಳ್ತಾ ಇರೋದು ಇಷ್ಟೇ, ನೀವು 2013ರಲ್ಲಿ ಟನ್ನಿಗೆ 165 ರೂಪಾಯಿ ಸರ್ಕಾರದಿಂದ ಸಪೋರ್ಟಿವ್ ಪ್ರೈಸ್ ಅಂತ ಘೋಷಣೆ ಮಾಡಿದ್ರಿ ಕ್ಯಾಬಿನೆಟ್ ಅಲ್ಲಿ.
ಸರ್ ಹಾಂ
ಈ ಸಲ ಅವ್ರು ಕೇಳ್ತಾ ಇರೋದು 1000 ರೂಪಾಯಿ ಟನ್ನಿಗೆ ಕೊಡಿ ಅಂತ ಕೇಳ್ತಾ ಇರೋದು ಅವರು.
350 ರೀ, 350 ರೀ.
ಈಗ ಡಿಮ್ಯಾಂಡ್ ಮಾಡಿ, ಈಗ ಅವ್ರು ತೀರ್ಮಾನ ಡಿಮ್ಯಾಂಡ್ ಮಾಡ್ತಾರೆ. ಆದರೂ ಈಗ FRP ಯಾವ ರೀತಿ ಇದೆ, SAP ಯಾವ ರೀತಿ ಇದೆ, ವೈಜ್ಞಾನಿಕವಾಗಿ ಎಷ್ಟು ಬೆಂಬಲ ಬೆಲೆ ಕೊಡೋಕ್ಕೆ ಸಾಧ್ಯ ಇದೆ, ವೈಜ್ಞಾನಿಕವಾಗಿ
ಹೌದು ಹೌದು sir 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 ಕೇಳ್ರಿ ಸರ್, ಕೇಳ್ರಿ ಸರ್, ನಾನು ಕೇಳ್ರಿ
ಸರ್, ಪಕ್ಕದ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದಾರಲ್ಲ ಸರ್, ಪಕ್ಕದ
ಮಹಾರಾಷ್ಟ್ರದ್ದು ಇಲ್ಲಿ ಕಂಪೇರ್ ಮಾಡಕ್ ಹೋಗ್ತೀರಾ ನೀವು?
ಸರ, ದಯವಿಟ್ಟು
ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇರಲ್ಲ ಸರ್,
ಮಹಾರಾಷ್ಟ್ರದಲ್ಲಿ ಅಲ್ಲ, ನೀವು ಎರಡು
Yes sir, yes sir, ಬರ್ತೀನಿ. ನಾನು
ಪಕ್ಕದ ಮಹಾರಾಷ್ಟ್ರದಲ್ಲಿ
ಮುಖ್ಯಮಂತ್ರಿ ಇದ್ರೆ
ಚಿಕ್ಕ ಬ್ರೇಕ್
ಕೊಡ್ತಾ ಇರ್ತಕ್ಕಂಥ
ಅಲ್ಲ, ನೀವು
ತಗೊಳ್ತೀನಿ. ಆ ಬ್ರೇಕ್ ನಂತರ ಕಾರ್ಯಕ್ರಮ
ಕೊಡಿ ಅಂತ ಹೇಳ್ತಿರ್ತಕ್ಕಂಥದ್ದು ಸರ್.
ಬೊಮ್ಮಾಯಿಯವರು ಇದ್ರು, ಯಡಿಯೂರಪ್ಪ ಇದ್ರು, ಎಷ್ಟೆಷ್ಟೇ ಮಾಡಿದ್ರು ಅಂತ ಹೇಳ್ಬಿಡಿ ನೀವು ಓಡೋಣ.
ಮುಂದುವರಿಯುತ್ತೆ.
ನಾವು ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.